ಮೈಸೂರಲ್ಲಿದ್ದೀನಿ. ಇವತ್ತು ರಾತ್ರಿ ಹೋಗಿ ನಾಳೆ ಹಬ್ಬ, ಎಲ್ಲರನ್ನೂ ಕರೆದು ಮಾತನಾಡೋ ಅಂತ ಕೆಲಸ ಮಾಡ್ತೀವಿ.
ಹಾ, ಅಲ್ಲ, ನಿಮ್ಮ ಬೆಂಬಲಿಗರು ಯಾರು ಕೂಡ ಅವರ ಸಂಪರ್ಕದಲ್ಲಿ ಇಲ್ವಾ?
ಏ ನಾನು ನಿಮ್ಗೆ ಹೇಳ್ತಾ ಇದ್ದೀನಲ್ಲ, ನಾನೇ ಕಾಂಗ್ರೆಸ್ ಅವ್ರನ್ನ ಕರ್ಕೊಂಡು ಬಂದು ಬಿ ಜೆ ಪಿಗೆ ಸೇರಿಸ್ತಿದ್ದೀವಿ.
ಹಾ
ಗೊಂದಲವನ್ನು ವಿನಾಕಾರಣ ಚರ್ಚೆಗೆ ಆಸ್ಪದ ಕೊಡೋದು ಬೇಡ.
ಹಾ
ನಾನು ಇವತ್ತು ರಾತ್ರಿ ಹೋಗಿ ನಾಳೆ ಹಬ್ಬದ ಪ್ರಯುಕ್ತ ಹಾಸನಲ್ಲಿ ಇರ್ತೀನಿ. ಇದ್ದು ಚರ್ಚೆಯನ್ನು ಮಾಡಿ ಯಾವ ರೀತಿಯಾಗಿ ಸುಸೂತ್ರವಾಗಿ ಎನ್ ಡಿ ಎ ಅಭ್ಯರ್ಥಿ ಗೆಲ್ಲಬೇಕು ಅದಕ್ಕೆ ನಾವು ಶ್ರಮ.
ಅಲ್ಲ, ನಿಮ್ಮ ಅಲ್ಲ ನಿಮ್ಮ ನಿಮ್ಮ ಬೆಂಬಲಿಗರು ಯಾಕೆ ಅವ್ರ ಜೊತೆಗೆ ಹೋದ್ರು ಈಗ ಅಂತ? ನಿಮ್ಮ ಬೆಂಬಲಿಗರು ಯಾಕೆ ಕಾಂಗ್ರೆಸ್ ಜೊತೆ ಹೋದ್ರು?
ಯಾರು ಬೆಂಬಲಿಗರು, ಯಾರು ಎಲ್ಲಿಗೆ ಹೋದ್ರು, ನಿಮ್ಗೆ ಯಾರು ಗೊತ್ತು ಬೆಂಬಲಿಗರು ಅಂತ?
ನಿಮ್ಮದೇ ಬೆಂಬಲಿಗರು
ನಿಮಗೆ ಗೊತ್ತಾ?
ಉದ್ದೂರ್ ಪುರುಷೋತ್ತಮ,
ಅವ್ರು ಯಾವ್ದು ಯಾವ ಜವಾಬ್ದಾರಿ ಇದೆ? ಬೂತ್ ಅಧ್ಯಕ್ಷನೂ ಅಲ್ಲ ಅವನು.
ಉದ್ದೂರ್
ಒಬ್ಬ ಕಾರ್ಯ ಯಾರೋ ಒಬ್ಬ ಹೋಗಿರ್ತಾನೆ, ಫೋಟೋ ತೆಗ್ಸಿದ್ರೆ ಅವನನ್ನ ನನ್ನ ಬೆಂಬಲಿಗರು ಅಂತ ಹೇಳಕ್ಕಾತ?
ಒಟ್ಟು ಯಾರು ಕೂಡ ಹೋಗಿಲ್ಲ, ಒಟ್ಟು ಯಾರು ಕೂಡ ಹೋಗಿಲ್ಲ.
ಯಾರು ಹೋಗೋದು ಇಲ್ಲ ಅಣ್ಣ.
ನೀವು ನೀವು ಮತ್ತೆ ಹೋಗಿ ಸಭೆ ಮಾಡ್ತೀರಾ ಸರ್?
ನಾನು ನಿಮ್ಗೆ ಹೇಳ್ತಾ ಇರೋದೇನು, ಇವತ್ತು ರಾತ್ರಿ ಹೋಗ್ ಇವತ್ತು ರಾತ್ರಿ ನಾನು ಹಾಸನ್ಗೆ ಹೋಗ್ತಾ ಇದ್ದೀನಿ, ನಾಳೆ ಹಬ್ಬ ಇದೆ, ಮಾತನಾಡ್ತೀವಿ. ಯಾವುದೋ ಒಬ್ಬ ವ್ಯಕ್ತಿ ಫೋಟೋ ಹೊಡ್ಸ್ಕೊಂಡ್ರೆ ಕಾಂಗ್ರೆಸ್ ಅವ್ರನ್ನ ಹೋಗಿ ನಾನು ಕಾಫಿ ಕುಡಿತಿರ್ತಾರೆ, ಒಂದು ಪಾಂಪ್ಲೆಟ್ ಕೊಟ್ಟರೆ ಅವ್ರ ಪಾರ್ಟಿ ಸೇರ್ಪಡೆ ಅಂತಾಗುತ್ತಾ?
ಅಲ್ಲ, ನಿಮ್ಮ ಬೆಂಬಲಿಗರ ಸಭೆ ನಾಳೆ ಅಥವಾ ಯಾವ ಥರ?
ನಾವು ಯಾವ ಬೆಂಬಲಿಗರು ಸಭೆ ಇಲ್ಲ.
ಅಲ್ಲ, ನಿಮ್ಮ ಬೆಂಬಲ ಅಲ್ಲ, ನಿಮ್ಮ
ನನ್ನ ಬೆಂಬಲಿಗರು ಸಭೆ ಎಲ್ಲದನ್ನು ಮಾಡಿದ್ದೇವೆ. ನನ್ನ ಬೆಂಬಲಿಗರು ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು.
ಕಾರ್ಯಕರ್ತ.
ಆ ಕಾರ್ಯಕರ್ತರ ಸಭೆ ಎರಡನೇ ತಾರೀಕು ಮಾಡಾಗಿದೆ. ನಾವೀಗ ಚುನಾವಣಾ ಪ್ರಚಾರ ಮಾಡಬೇಕು, ಅದಕ್ಕೆ ನಿರ್ದಿಷ್ಟವಾದಂಥ ಪ್ಲಾನನ್ನು ಮಾಡಿ ಮುಂದೆ ಏನು ಮಾಡಬೇಕು ಅದನ್ನು ಮಾಡ್ತೇವೆ.
ಮೈತ್ರಿ ಅಭ್ಯರ್ಥಿ ಪರವಾಗಿ ಏನಾದ್ರು ಹಾಸನದಲ್ಲಿ ಪ್ರಚಾರ ಮಾಡ್ತೀರಾ ಅಂತ ಸರ್? ಯಾಕೆಂದ್ರೆ ನಿಮ್ಮ ಭದ್ರಕೋಟೆ ಹಾಸನ, ಹಾಗಾಗಿ ಮೈತ್ರಿ ಅಭ್ಯರ್ಥಿ ಪರವಾಗಿ Preetham Gowda ಅವರು ಪ್ರಚಾರ.
ಚುನಾವಣೆ ಗೆಲ್ಸ್ಕೊಳ್ಳೋಕೆ ಏನು ಮಾಡಬೇಕು ಎಲ್ಲ ಮಾಡ್ತೀವಿ.
ಅಲ್ಲ, ರೇವಣ್ಣ ಅವರು
ಚುನಾವಣೆ ಗೆಲ್ಸ್ಕೊಳ್ಳೋದಕ್ಕೆ ಎನ್ ಡಿ ಎ ಅಭ್ಯರ್ಥಿ ಗೆಲ್ಲೋದಕ್ಕೆ ಏನು ಮಾಡ್ಬೇಕು ಎಲ್ಲ ಮಾಡ್ತೀವಿ.
ಅಲ್ಲ, ನೀವು ಪ್ರಜ್ವಲ್ ಅವ್ರನ್ನ ಭೇಟಿ ಆಗ್ಬಿಟ್ರೆ ಇದ್ಯಾವುದು ಕೂಡ ಹೂವಾಪೋಹಗಳು ಇರೋದಿಲ್ಲ ಅನ್ನುವಂಥದ್ದು.
prajwal revanna ಭೇಟಿ ಆಗ್ತೀರಾ
ಅದು ನಿಮಗೆ ಊಹಾಪೋಹ ಇರುತ್ತೆ, ನನಗೆ ಊಹಾಪೋಹ ಇಲ್ಲ. ನಿಮ್ಮ ಊಹಾಪೋಹ ಬಗೆಹರ್ಸಕ್ಕೆ ನಾನಲ್ಲ.
ಅಲ್ಲಲ್ಲ ಅಲ್ಲಲ್ಲ ನೀವು ಭೇಟಿ ಆಗ್ಬಿಟ್ರೆ ಆ ಥರದೊಂದು ನೀವು ಭೇಟಿ ಆಗ್ಬಿಟ್ರೆ ಆ ಥರದೊಂದು ಯಾವುದೇ ರೀತಿಯಂತ ಇದು ಇರೋದಿಲ್ಲ.
ಸರ್? ಈಗ
ನೀವು ಹೇಳಿ ನೀವು ಹೇಳಿದ ರೀತಿಲಿ ನಾನು ಚುನಾವಣೆ ಮಾಡೋಕ್ಕಲ್ಲ, ನಾನು ಹೆಂಗೆ ಚುನಾವಣೆ ಮಾಡಬೇಕು ಅದು ನಾನು ಮಾಡ್ತೀನಿ.
ಅಲ್ಲ, ನಿಮ್ಮ ಕಾರ್ಯಕರ್ತರು ಒಂದು ಗೊಂದಲ ಇರಲ್ವಾ?
ನಿಮಗೆ ಗೊಂದಲ ಇದೆ, ನನ್ನ ಕಾರ್ಯಕರ್ತರಲ್ಲಿ ಯಾಕೆ ಗೊಂದಲ ಇದೆ?
ಅಲ್ಲ, ನಿಮ್ಮ ಕಾರ್ಯಕರ್ತರು ನಿಮ್ಮ ಕಾರ್ಯಕರ್ತರು ನಿಮ್ಮ ಕಾರ್ಯಕರ್ತರು
ಯಾವುದೇ ಗೊಂದಲ ಇಲ್ಲ, ಯಾ ಯಾವುದೋ ಗೊಂದಲ ಇಲ್ಲ.
ಸರ್ ಈಗ
ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಮನೆ ಮನೆ ಭೇಟಿ ಮಾಡ್ತಾ ಇದ್ದಾರೆ.
ಅಲ್ಲ ಸರ್, ಮಂಡ್ಯದಲ್ಲಿ ಸಂಸದೆ ಅವ್ರನ್ನ ಸಂಸದೆ ಸುಮಲತಾ ಅವ್ರನ್ನ ಕುಮಾರಸ್ವಾಮಿ ಅವರೇ ಹೋಗಿ ಭೇಟಿ ಮಾಡಿದ್ದಾರೆ.
Prajwal revanna ಈಗ ಮಾತಾಡೋಂತ ಅವಶ್ಯಕತೆ ಏನಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ನಿಮ್ಮವ್ರು ಕಾಂಗ್ರೆಸ್ ಸೇರ್ತಾರೆ, ಏನ್ ನಡೀತಾ ಇದೆ ಅಂತ ಹಂಗಾದ್ರೆ ಹಾಸನದಲ್ಲಿ?
ಆ ರೀತಿ ನಿಮ್ಮನ್ನು ಭೇಟಿ ಮಾಡ್ತಾರೆ ಹೇಗೆ?
ಅಲ್ಲ ಸರ್,
ಅಣ್ಣ ಆಯ್ತು, ಮಾತಾಡ್ತೀನಿ. ನಂದೊಂದು ಸಭೆ ಇದೆ, ನಮ್ ಬೇರೆ ಬೇರೆ ಇದೇನು ಗೊತ್ತಾ, ದಿನ ಹೂವಾಪೋಹಗಳಿಗೆಲ್ಲ ಉತ್ತರ ಕೊಡಕ್ಕೆ
ಓಕೆ ಸರ್.
ಅಲ್ಲಿಗೆ ನಿಮ್ಮ ಯಾವ
ಒಂದು ನಿರ್ದಿಷ್ಟ.
ಅಲ್ಲ ಸರ್, ಈಗ ಮುಂದೆ ನಡೀತಾ ಇರ್ತಕ್ಕಂಥದ್ದು ಈಗ ಕಾಂಗ್ರೆಸ್ ಹೋಗ್ತಾ ಇರ್ತಕ್ಕಂಥದ್ದು ಹೂವಾಪೋಹನ
ಸರ್ ಅಲ್ಲಿಗೆ ನಿಮ್ಮ ಯಾವ ಬೆಂಬಲಿಗರು ಅಲ್ಲಿಗೆ ನಿಮ್ಮ ಯಾವ ಬೆಂಬಲಿಗರು ಕೂಡ ಕಾಂಗ್ರೆಸ್ ಅಭ್ಯರ್ಥಿಯ ಸಂಪರ್ಕದಲ್ಲಿಲ್ಲ.
ನಾನು ಹೇಳೋದು ನಿಮ್ಗೆ ಅರ್ಥ ಆಗ್ತಿಲ್ಲ. ಕಾಂಗ್ರೆಸ್ ಅಭ್ಯರ್ಥಿ ಬಂದು ನಿಮಗೆ ಪಾಂಪ್ಲೆಟ್ ಕೊಟ್ಟರೆ ನೀವು ಕಾಂಗ್ರೆಸ್ ಅಂತ ಆಗಲ್ಲ. ಚುನಾವಣೆ ಯಾರಿಗೆ ಮತ ಕೇಳ್ತಾರೆ, ಯಾರಿಗೆ ಹೋರಾಟ ಮಾಡ್ತಾರೆ ಅನ್ನೋದು ಮುಖ್ಯ. ಎಲ್ಲರೂ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಬೇಕು ಅನ್ನೋದು ನಿಶ್ಚಯ ಮಾಡ್ಕೊಂಡಿರೋ ಅಂತ ನಮ್ಮ ಕಾರ್ಯಕರ್ತ.
ಸರ್, ಆ ಹೋರಾಟ
ಅಲ್ಲ, ಈಗ
ಸರ್, ಇಷ್ಟೆಲ್ಲ
ಪ್ರೀತಮ್ ಗೌಡ್ರು ಯಾಕೆ ಮಾಡ್ತಾ
ಹೋಗಿರೋರು ನಿಮ್ಮ
ಮಾತಾಡ್ತೀರಾ ಹಂಗಾದ್ರೆ ಜೊತೆಲಿ
ಇಲ್ಲ ಸರ್?
ನಿಮ್ಮ
ಮಾತಾಡ್ಲಿಕ್ಕೆ ಏನ್
ಆ ಆ ಹೋರಾಟವನ್ನ
ಬೆಂಬಲಿಗರಲ್ವಾ?
ಸಮಸ್ಯೆ ಆಗಿದೆ ಅಂತ ಸರ್?
ಈಗ ಈ
ಪ್ರೀತಮ್ ಗೌಡ್ರು ಯಾಕೆ ಮಾಡ್ತಾ ಇಲ್ಲ ಸರ್? ಆ ಹೋರಾಟ ಪ್ರೀತಮ್ ಗೌಡ್ರು ಯಾಕೆ ಮಾಡ್ತಾ ಇಲ್ಲ ಸರ್ ಹಾಸನದಲ್ಲಿ?
ನಿಮ್ಗೆ ಯಾಕೆ ಹಂಗೆ ಅನಿಸ್ತಿದೆ? ನಾನು ಇವತ್ತು ರಾತ್ರಿ ಹಾಸನ್ ಹೋಗ್ತಾ ಇದ್ದೀನಿ. ನಾನು ಹಾಸನದಲ್ಲಿ ಏನು ಮಾಡಬೇಕು, ಚುನಾವಣೆ ರಿಸಲ್ಟ್ ಬಂದಾಗ ನೀವೆಲ್ಲರೂ ಗಮನಿಸ್ತೀರಿ. ಈಗ ರಿಸಲ್ಟ್, ಈಗ ಚುನಾವಣೆ ಆದಾಗ ರಿಸಲ್ಟ್ ಬರುತ್ತಲ್ವಾ, ರಿಸಲ್ಟ್ ಬಂದಂಥ ಸಂದರ್ಭದಲ್ಲಿ ಮತದಾನ ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟಾಗಿರುತ್ತೆ ಅಂತ ಗೊತ್ತಿರುತ್ತಲ್ವ. ಹೊಳೆನರಸೀಪುರಕ್ಕಿಂತ ಜಾಸ್ತಿ ಒಂದು ಓಟಾದರೂ ಸರಿ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಎನ್ ಡಿ ಎ ಅಭ್ಯರ್ಥಿಗೆ ರೀ
ಇನ್ನು ಹನ್ನೆರಡು ದಿನ ಇದೆ ಸರ್. ಇನ್ನ
ಕಾಂಗ್ರೆಸ್ ಅಭ್ಯರ್ಥಿ ಸರ್
ಕೇಳ್ಕೊಳ್ರಿ, ನೀವು ಹೇಳ್ದಂಗೆ ನಾನು ಉತ್ತರ ಕೊಡೋದಿಲ್ಲ, ನಂದೇನಿದೆ ಅದನ್ನು ಉತ್ತರ ಕೊಡ್ತೀನಿ, ನೀವು ದಯಮಾಡಿ ಕೇಳ್ಕೊಳ್ಳಿ. ಹೊಳೆನರಸೀಪುರದಲ್ಲಿ ಮಾನ್ಯ ಎನ್ ಡಿ ಎ ಅಭ್ಯರ್ಥಿಗೆ ಎಷ್ಟು ಓಟ್ ಲೀಡ್ ಇರುತ್ತೆ ಅದಕ್ಕಿಂತ ಒಂದು ಮತನಾದರೂ ಸರಿ ಹೆಚ್ಚು ಲೀಡು ನಾನು ಹಾಸನ ವಿಧಾನಸಭಾ. ಈಗ ಹೊಳೆನರಸೀಪುರ ಯಾರು ಶಾಸಕರಿದ್ದಾರೆ?
ರೇವಣ್ಣ
ರೇವಣ್ಣವರು ಅಭ್ಯರ್ಥಿಯವರ ತಂದೆ. ನಾನು ನಿಮ್ಗೆ ಒಂದು ಮಾತನ್ನು ಕೊಡ್ತೀನಿ, ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರು ಎಷ್ಟು ಲೀಡ್ ಕೊಡ್ತಾರೆ, ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಲೀಡ್ ಎನ್ ಡಿ ಎ ಅಭ್ಯರ್ಥಿ ಪರ ಕೊಡ್ತಾರೆ, ಅದಕ್ಕಿಂತ ಒಂದು ಓಟ್ ಜಾಸ್ತಿ ಎನ್ ಡಿ ಎ ಅಭ್ಯರ್ಥಿಗೆ ಹಾಸನದಲ್ಲಿ ಲೀಡ್ ಕೊಡ್ತೀನಿ.
ಆ ಒಳನರಸೀಪುರದಲ್ಲಿ.
ನನ್ನ ಜವಾಬ್ದಾರಿ.
Sir,
ಇನ್ನೇನು ಹೇಳಿ, ಇದೇನಾಯ್ತಾ? ಮತ್ತೆ ಮತ್ತೆ ಅದನ್ನೇ ಮಾತಾಡೋರು ನಾನು ಏನು ಹೇಳಿ?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.